ಲಪಡ ಮಾಡ್ಕೊಂಡಿ, ನಾ ಲಪಡ ಮಾಡ್ಕೊಂಡಿ, ಕಾಲಾಗಿನೋ ಕೈಯಾಗಿಡದ ಓಡಿ ಬಂದಿನಿ. ಏ ಕರಿ ನಾಯಿ ಚೂ ಬಿಟ್ಟಾಳು ನನ್ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು, ಕರಿ ನಾಯಿ ಚೂ ಬಿಟ್ಟಾಳು ನನ್ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು.
ಏಯ್.
ಬೆಳಗಾವ್ ಹೋಗಿ ತಂದಿನಿ ಪ್ಯಾಂಟ, ಕಾಲಾಗ ಕಿನಿ ಪುಮಾ ಬೂಟ, ಮೈ ಮ್ಯಾಲ ವೈಟ ಶರ್ಟ. ಹೋಗಿನಿ ಅವರ ಮನಿ ಮಠ, ಹಾಕಿರಲು ಕಬ್ಬಿನ ಗೆಟ, ನಾಯಿಗೊಂದ ಬಡದಿರ ಗೂಟ.
ಹಕ್ಕ.
ಸೈಲೆಂಟ್ ಹೋಗಿ ಭೇಟಿಯಾಗಿ ಬರಬೇಕಂದರ ಸಿಟ್ಟಿನ ಸಿಡಕ ನಾಯಿ ಒಂದ ಬಿಚ್ಚಿ ಬಿಟ್ಟಾರ. ಏ ಕರಿ ನಾಯಿ ನನ್ ಹುಡುಗಿ,
ಚೂ ಬಿಟ್ಟಾರು ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು.
ಕರಿ ನಾಯಿ ಚೂ ಬಿಟ್ಟಾಳು ನನ್ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು.
ಕರೆಕ್ಟಾಗಿ ಕೊಂಡ್ರಿ ಡ್ಯಾನ್ಸ್.
ಇಲ್ಲ ಆಕಿಗೆ ಅಣ್ಣ ತಮ್ಮ, ನಾಯಿನ ಸಾಕ್ಯಾಳ ಕಟ್ಕೊಂಡ ಸುಮ್ಮ, ನೋಡಿರ ಮೈ ಅನತತಿ ಜುಮ್ಮ. ಅಕ್ಕಿ ಸಲುವಾಗಿ ಮಾಡಿ ಜಿಮ್ಮ, ಆಗಲ್ಲ ನಾ ಆಗಿನಿ ಡಿಮ್ಮ, ನೋಡಿರನು ಹೊಕ್ಕಳ ಸುಮ್ಮ. ಅಕ್ಕಿ ಹಿಂದ ತಿರುಗಿ ಹೊಸ ಬೂಟ ಹರಿದವು, ಮೊನ್ನೆ ಓಡಿ ಬರಾಕ್ ಹೋಗಿ ಕಂಟಿ ತೆರೆದವು. ಏ ಕರಿ ನಾಯಿ ಚೂ ಬಿಟ್ಟಾಳು ನನ್ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು, ಕರಿ ನಾಯಿ ಚೂ ಬಿಟ್ಟಾಳು ನನ್ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು. ನೋಡಲಾಕಿ ಮರಿ ಕಲಿ, ಬಿಸಿಲಿನ್ಯಾಗು ಹತ್ತತಿ ಚಳಿ, ಕೈಯಾಗ ಮಿಂಚು ಬಳಿ, ಮಾತಿನ್ಯಾಗ ಅದಳ ಹುಳಿ, ಮೂಗಿನ್ಯಾಗ ಮುದ್ದು ಗಿಳಿ, ಮನಸ್ಸಂತೂ ಮನಗಂಡ ತಿಳಿ. ಮೊನ್ನೆ ಮೊನ್ನೆ ಆಕಿದ ಒಂದ ಸ್ಮೈಲ ಸಿಕ್ಕತಿ, ಇನ್ನು ಜರ ಟ್ರೈ ಮಾಡಿರ ಕೆಲಸ ಆಕತಿ. ಏ ಕರಿ ನಾಯಿ ಚೂ ಬಿಟ್ಟಾಳು ನನ್ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು, ಕರಿ ನಾಯಿ ಚೂ ಬಿಟ್ಟಾಳು ನನ್ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು.
ಅಂಗಡಿಗೆ ಹೋಗಿ ಬಿಸ್ಕೆಟ್ ತನ್ನಿ, ಅದಕ್ಕೊಂದು ಕೊಟ್ಟ ನಾವೊಂದು ತಿನ್ನಿ, ಅದಕ್ಕೆ ಸುಮ್ಮ ನಾಯಿ ಕುನ್ನಿ. ಗೇಟ ದಾಟಿ ಒಳಗ ಬನ್ನಿ, ಬಾಗಿಲದಾಗ ನಿಂತಿತ್ತು ಚಿನ್ನಿ, ಹೂವ ಕೊಟ್ಟ ಲವ್ you ಅನ್ನಿ. ನಾಚಿ ನಾಚಿ ಒಪ್ಪಿಕೊಂಡ್ಲು ಲವ್ ಮಾಡಕ, ನನಗೂ ಧೈರ್ಯ ಆಗ್ಲಿಲ್ಲ ಒಮ್ಗೆ ಪಪ್ಪಿ ಬೇಡಕ. ಏ ಬಿಸ್ಕಿಟ್ ಕೊಡನ ನಾಯಿಗ ಪಾತು, ಏ ದೋಸ್ತ ಹೂವ ಕೊಡನ ಹುಡುಗಿ ಹೂವಂತು. ಬಿಸ್ಕಿಟ್ ಕೊಡನ ನಾಯಿಗ ಪಾತು, ಏ ದೋಸ್ತ ಹೂವ ಕೊಡನ ಹುಡುಗಿ ಹೂವಂತ.
ಏ ವಿದ್ಯಾ, ನೀನ ಸುಮ್ಮನೆ ಮಾಡು. ಏ ವಿದ್ಯಾ,
ಬಿಡಾಕಿ ನಾ ಬಿಟ್ ಮಾಡಿ ಡ್ಯಾನ್ಸ್.
ಏ ಸುಮ್ಮ.
ದೊಡ್ಡದೈತಿ ನಮ್ಮ ಗುರಿ, ಯಾರೇ ಬಂದ್ರು don't worry, ಎಲ್ಲರಿಗೊಳ್ಳದ ಬಯಸುನ್ರಿ. ಜನಪದವೇ ನಮ್ಮ ಜೀವ, ಜನಪದಕ್ಕೆ ನಮ್ಮ ಜೀವ, ಜನಪದ ಬಿಟ್ಟ ಕೊಡುದಿಲ್ಲ ನಾವ. ಸಾಹಿತ್ಯ ಬರೀತಾನ ಎಚ್ ಸಂಗಮೇಶ, ಇಲ್ಲಿ ತನ ಯಾರ ಮ್ಯಾಲ ಮಾಡಿಲ್ಲ ದ್ವೇಷ. ಈ ಕರಿ ನಾಯಿ ಚೂ ಬಿಟ್ಟಾಳೋ ನನ್ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳೋ, ಕರಿ ನಾಯಿ ಚೂ ಬಿಟ್ಟಾಳೋ ನನ್ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳೋ.
ಕೆಂಪರಾಯಿ ಥೂ ಬಿಟ್ಟಾರೋ ಇಬ್ರು ಹುಡುಗಿಯರು, ಕೆಂಪರಾಯಿ ಥೂ ಬಿಟ್ಟಾರೋ. ಅದಕ್ಕೆ ಅಡ್ಡ ನಿಂತಾನ ಅವ್ರ ತಮ್ಮೋ, ಅದೇ ಪ್ರಜ್ವಲ್ ನಿಂತಾನ ಅಡ್ಡೋ. ನನ್ನ.